ಹಲೋ,
ಯಾರು?
ಅಮ್ಮ, ನಾನು ತನು.
ಓಹೋ, ಯಾವಳವ ಅವಳು ತನು? ನನ್ನ ಮಗಳು ತನುನೂ ಇಲ್ಲ, ಯಾರೂ ಇಲ್ಲ. ನನ್ನ ಮಗಳಿರೋಳೆ ಒಬ್ಳು ಪ್ರೀತಿ.
ಅಮ್ಮ, ನನಗೆ ಗೊತ್ತು ಕೊಡಮ್ಮ, ನನ್ನ ಮೇಲೆ ನಿನಗೆ ಕೋಪ ಆಗದೆ ಅಂತ ನನಗೆ ಗೊತ್ತು. ಅಮ್ಮ, ನಾನು ಸಂಸ್ಬಿಡಮ್ಮ. ನಿಜವಾಗ್ಲೂ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಕಣಮ್ಮ. ಅದು ಹೆಂಗೆ ಬಂದು, ಅದು ಹೆಂಗೆ ಜಗಳ ಆಡ್ಕೊಂಡು ಏನೋ ಒಂದು ಗೊತ್ತಾಗ್ಲಿಲ್ಲ ಕಣಮ್ಮ ನನಗೆ. ನನ್ನ ಜ್ಞಾನನೇ ಇತ್ತಿತ್ತಿಲ್ಲ ನನಗೆ. ಇಲ್ಲಿ ಬಂದು ನಮ್ಮ ಮನೆ ಬಾಗ್ಲು ಬಂದು ಕಾರ್ ಇಳ್ದಾಗ್ಲೇ ಗೊತ್ತಾಗಿದ್ದು ಕಣಮ್ಮ. ಅಲ್ಲಿ ಗಂಟ ನನಗೆ ಗೊತ್ತಾಗ್ಲಿಲ್ಲ. ಅದೇನಾಗಿತ್ತೋ ಏನೋ ಅಂತಾನೆ ಗೊತ್ತಾಯ್ತಿಲ್ಲ ನನಗೆ ನಿಜವಾಗ್ಲೂ.
ಎಲ್ಲೋ ದಯ ಇಟ್ಕೊಂಡಿತ್ತೇನ ಕಣವ, ದಯ ಈಗ ಬಿಟ್ಟೋಯ್ತಾ?
ಅಮ್ಮಂಗ ಅನ್ಬೇಡ ಕಣಮ್ಮ, ಪ್ಲೀಸ್ ಕಣಮ್ಮ. ನಿಂದ ಅಮ್ಮಯ್ಯ ಕಣಮ್ಮ, ನಿಂದ ಅಮ್ಮಯ್ಯ. ಅಮ್ಮ, ನಂಗೆ ಇಲ್ಲಿ ರೊಕ್ಕ ಐತಲ್ಲ ಕಣಮ್ಮ. ಅಮ್ಮ, ಮತ್ತೆ ಎರಡೈಕಳನ್ನ ಸಾಕಾಗದಮ್ಮ. ಎಷ್ಟೇ ಆದ್ರೂ ತಾಯಿ ತಾಯಿನೇ, ಅತ್ತೆ ಅತ್ತೆನೇ ತಾನೇ. ನಿಜವಾಗ್ಲೂ ಅದು ಏನಾಗಿತ್ತೋ ಏನೋ ಕಣಮ್ಮ, ನೀನು ನಂಬಕ್ಕಿಲ್ಲ. ನನಗೆ ಊರಿಗೆ ಬಂದು ತಲುಪ ಗಂಟ್ಲುವೆ ಈ ಹಂಗೆಂಗೋ ಆಗೋದು ಕಣಮ್ಮ. ಅದಕ್ಕೆ ನಾನು ಜಗಳ ಮಾಡ್ಕೊ ಬಂದಿದ್ದು ಗೊತ್ತಾಗಿಲ್ಲ. ಇಲ್ಲಿ ಬಂದ್ಮೇಲೆ ತಾಯಿ ಬೆಲೆ ಗೊತ್ತಾಯ್ತು ಅಮ್ಮ. ಅಮ್ಮ, ನಿಂದ ಅಮ್ಮ, ನಿನ್ ಕಾಲ್ ಕಟ್ಕತ್ತೀನಿ, ನಿನ್ ಕೈ ಮುಗಿತೀನಿ, ಬಂದು ಕರ್ಕೊಂಡೋಗಮ್ಮ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ ಮುಡ್ಗು. ನೀನು ಯಾವತ್ತು ಹಾಸ್ಪಿಟ್ಲಿಗೆ ಬಂದು ನೋಡಕ್ ಬಂದ್ರೆ ಅಲ್ಲಿಂದ ಅಂತೇಳು ಇಂತೇಳು ಅಂತ ಬಾಯಿ ಬಂದಾಗ ಮಾತಾಡ್ಬಿಟ್ಟು ಕಳಿಸ್ತೋ. ಆವತ್ತಿಗೆ ನನ್ನ ಮಗಳು ಸತ್ತೋದ್ಲು ಅನ್ಕೊಂಡು ಬಂದ್ಬಿಟ್ಟು ಒಂಚೂರು ನೀರು ಇಕ್ಕೊಂಡು ನಿನ್ನ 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 ಸಂಬಂಧ ನಂಗೆ ಕಳ್ಕೊಂಡಾಗದೆ. ತಿರ್ಗ ನಿನ್ನ ಸಂಬಂಧ ಬೆಳ್ಸಕ್ ನಂಗೆ ಹಣೆ ಬರ್ ಬಂದಿಲ್ಲ. ಮಡ್ಗು ಫೋನ. ಓಹೋ, ಕುಣ್ಕೊಂಡ್ ಕುಣ್ಕೊಂಡ್ ಹೋದೆ, ಕುಣ್ಕೊಂಡ್ ಕುಣ್ಕೊಂಡು ಇರು. ಮತ್ತೀಗ ಇರಕ್ಕಾಕಿಲ್ಲ ಅಲ್ವಾ ನಿನ್ಗೆ? ಇಳಿಸ್ಬಿಡ್ತೀನಿ ಮರ್ವದಿಯ. ಹೆಂಗ್ ಇಳಿಸ್ತೀನಿ ಗೊತ್ತಾ ನಿನ್ಗೆ? ಇಳಿಸಿದ್ರೆ ಮರ್ವದಿಯ ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕಂದರು ಅವತಾರ ಇರ್ತಾಳ. ಅವತಾರ ಬಾ, ಅವತಾರ ಬಾ, ಇಂಥ ಅವತಾರಗಳೇ ನೋಡಿ ಭಾಳ ಸಾಕಾಗದ್ ನಾನು. ಮಡ್ಗು, ನಾನು ಫೋನ್ಗಿನ್ ಮಾಡೋರು ಮಾತ್ರವ ಸರಿಯಾಗಿ ಇಳಿಸ್ಬಿಡ್ತೀನಿ.
ಅಮ್ಮ, ನಿನ್ ಕಾಲ್ ಕಟ್ಕತ್ತೀನಿ, ನಿನ್ ಕೈ ಮುಗಿತೀನಿ ಅಮ್ಮ. ಅಮ್ಮ, ನಿಂದ ಅಮ್ಮ, ನಾನು ಕರ್ಕೊಂಡೋಗಮ್ಮ. ಅಮ್ಮ, ಮತ್ತೆ ಇವ್ರ ಸಂಪ್ರದಾಯದಲ್ಲಿ ಅದೇನೋ ಕಿರ್ಬೆಳ್ ಕುಯ್ಯೋರು ಸಂಪ್ರದಾಯ ಇದ್ದದಂತೆ. ನಾನು ಕಿರ್ಬೆಳ್ ಕೂದಾರಂತೆ ಕಣಮ್ಮ. ಈಗ ಅವ ಅಮ್ಮ ಅವಳೆ, ಅವಳು ಅತ್ತೆಯವ್ರ ಅವ್ವ ಬಂದು ಒಳ್ಳೆ ರಾಕ್ಷಸಿ ಹೆಂಗ ಅವಳೆ, ಹೆಂಗೆ ಹೆಂಗೆ ಆಡ್ತಾಳೆ ಕಣಮ್ಮ, ಎದುರಿಕೆ ಆಯ್ತದೆ. ಅಮ್ಮ, ನಿಂದ ಅಮ್ಮಯ್ಯ ಬಂದು ಕರ್ಕೊಂಡು ಹೋಗಮ್ಮ.
ಒಳ್ಳೆ ಏನಾರು ಅನ್ಬೋಸ್ಕೊ. ನೀನು ಏನಂದೆ? ನನಗೂ ನಿನಗೂ ಸಂಬಂಧ ಇಲ್ಲ, ನಿನ್ನ ತಾಯಿ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಯ್ತದೆ, ಹಂಗೆ ಹಿಂಗೆ ಅಂತಂದೆ ತಾನೇ. ಬಿಡು ಬಿಡವ, ಇನ್ಯಾಕೆ ನೀನು ತಲೆಗೆಡ್ಸ್ಕೊಂಡು ನೀನು? ನನಗೂ ನಾನು ಅವತ್ತಿಗೆ ನೀನು ಯಾವಾಗ ಹಂಗಂದು ಆಗಲೇ ನನಗೂ ತೊರಬದಿ ಬತ್ತು. ಬಿಡು ಬಿಡು ಬಿಡು, ನೀನು ತಲೆಗೆಡ್ಸ್ಕೊಬೇಡ. ಮುಚ್ಕೊಂಡ್ ಫೋನ್ ಮಾಡ್ಕೊ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಮಾತ್ರ ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ. ನೀನು ಫೋನ್ ತಾನೇ ಮಾಡೋಕ್ಕಾಗದ? ಹಾಕ್ತೀನಿ ಬ್ಲ್ಯಾಕ್ ಲಿಸ್ಟ್ಗೆ ಈಗ.
ಅಮ್ಮ, ಅಮ್ಮ, ನಿಂದ ಅಮ್ಮ, ನಿನ್ ಕಾರ್ ಕಟ್ಕೊಂಡಿನ ತಪ್ಪಾಯ್ತು ಅಮ್ಮ. ನಾನು ಹೇಳಿದ ತಪ್ಪಾಯ್ತು, ಬಂದು ಕರ್ಕೊಂಡು ಹೋಗು ಅಮ್ಮ. ಅಮ್ಮ, ನಿಂದ ಅಮ್ಮಯ್ಯ ಕಣಮ್ಮ. ಅಮ್ಮ.
ಯಾವಳು ನೀನು, ಯಾವಳು ಅಂತ ಮುಡ್ಗು ಫೋನ್ ಅಂತ ಹೇಳ್ತಾರೋದು ನಿನಗೆ. ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುಬದಿಯ? ನಾನೇನೋ ಹೋಗ್ಲಿ ಬಿಡತ್ತಗೆ, ಅಯ್ಯೋ ನಾನು ಎತ್ತಿರೋ ಮಗಳು ಹಿಂಗೆ ಹಿಂಗೆ ಇದನ್ನ ವನವಾಸ ತಳಲ್ಲ ಬಿಡು, ಕರ್ಕೊಂಡು ಹೋಗೋದು ಅನ್ಕೊಂಡು ಅಪ್ಪನಿಗೆ ಹೇಳ್ಕೊಂಡು ನಾನು ಬಂದು ಕರ್ಕ ಬಂದ್ರೆ ಬಂದ್ಬಿಟ್ಟು ನಮಗೆ ಯಾವ ಥರ ಅಡಿ ಆಡಿ ನಮ್ಮನ್ನೇ ತಲೆಗೆಡ್ಸ್ತಾ ಗೊತ್ತಾಯ್ತದ. ಇರು ಈಗ ಅನ್ಬೋಸು ಈಗ. ನಿನ್ ಜೂರತ್ ಎಷ್ಟಿತ್ತು ನೋಡು, ನಿನ್ ಜೂರತ್ತು ಈಗ ಗೊತ್ತಾಯ್ತಾ ಹೆಂಗೆ ಅಂತವ? ನೀನು ಹೇಗಿತ್ತಾಗ ಇಷ್ಟು ಬೆಂಕಿ ಕಂದರು ಮಡ್ಗು ಮಡ್ಗು ಸಾಕು, ನೀನು ಅವತಾರ ನೋಡಿ ಸಾಕಾಗದ್ ನಮಗುವೆ. ನಾನುವೇ ಅಯ್ಯೋ ಇವತ್ತು ಕಲಿತಾಳೆ ನಾಳೆ ಕಲಿತಾಳೆ ಅನ್ಕೊಂಡು ಸಹಿಸ್ಕ ಸಹಿಸ್ಕ ಬಂದ್ರುವೆ ನೀನು ನನಗೆ ಬಾಯಿಗೆ ಬಂದಂಗೆ ಮಾತಾಡಕ್ಕದ ಬಾಯಿಗೆ ನೀನು ಬಾಯಿ ಬುಡ್ಕೊಂಡ್ರುವೆ ನಾನು ಕರ್ಕ ಬರಕಿಲ್ಲ ಕಣಮ್ಮಿ. ನನಗೆ ಹಣೆ ಬಂದಿಲ್ಲ. ನನಗೂ ಪ್ರೀತಿ ತೋರಕ್ಕೆ ನನ್ನ ಮಗಳು ಪ್ರೀತಿ ಅವಳೆ, ಅಮ್ಮ ಅಮ್ಮ ಅಂತ ನನ್ನ ಮಗ ಒಂದ್ಗಳಿಗೂ ಬಿಡ್ದಂಗೆ ಸಣ್ಣ ಮಗಿನಂಗೆ ಓಡಾಡ್ತದೆ. ಹೋಗು ಅನ್ಬೋಸೋಗಿ ಹೋಗಿ ಮಗಿನ ಕಿತ್ಕೊಂಡ್ರೆ ನನ್ನ ಕೈಯಾರವೆ, ನನ್ನ ಕೈ ಹಿಡ್ಕೊಬಿಟ್ಟಿದ್ರೆ ಮಗ ಏನು ಸಮದೋಯ್ತಿತ್ತ? ಇಲ್ಲ ನನ್ನ ಕೈ ಸಮದೋಯ್ತಿತ್ತ, ನಿನ್ನ ಮಗ ಸಮದೋಯ್ತಿತ್ತ? ಆ ಥರ ಬುದ್ಧಿ ಕಲ್ತಿದ್ಯಲ್ಲ, ಮನೆ ಹಾಳು ಬುದ್ಧಿಯ. ಉದ್ಧಾರ ಅದೆಯಾ ನೀನು? ಉದ್ಧಾರ ಅದೆಯಾ ಹೇಳು? ಯಾವುದೇ ಕಾರಣಕ್ಕೂ ಉದ್ಧಾರ ಇಕ್ಕಿಲ್ಲ ನೀನು ನೀನು ಕಲ್ತಿರೋ ಬುದ್ಧಿಗೆ. ನೀವು ಕಲ್ತಿರೋದು ನಿಮಗೆ ಒಳ್ಳೇದು, ಮಾಡಿದೋ ಮಡಗಿದೋ ಅಂತ ನೀನು ಮಾಡಿರೋ ಪಾಪ ನೀನು ಅನ್ಬೋಸಿ ಅನ್ಬೋಸ್ತೀಯೇ. ನಾನು ಎಷ್ಟು ದಿವಸ ನಿನ್ನಿಂದ ಕಣ್ಣೀರು ಹಾಕಿದನೋ ಅದನ್ನೆಲ್ಲ ನೀನು ತಪ್ಪಿಸ್ಕೊಳಕ್ಕಾಗದ? ನೀನು ತಪ್ಪಿಸ್ಕೊಳಕ್ಕಾಗದ ಹೇಳು? ಮಾತು ಮಾತ್ಕು ಮಾತು ಮಾತ್ಕು ಚುಚ್ಚಿ ಚುಚ್ಚಿ ಮಾತಾಡ್ದೆ. ನಾನೇನು ಮದುವೆ ಆಯ್ತೀನಿ ಅಂತ ನಾನು ಕುಡಿತಿದ್ದಿಲ್ಲ ಕಣವ, ನನಗೂ ಬೇಕಾಗಿತ್ತಿಲ್ಲ ಎರಡನೇ ಮದುವೆ, ನನಗೇನು ಬೇಕಾಗಿತ್ತಿಲ್ಲ. ಎಲ್ಲ ಬಾಯಿ ಹಿಂಸೆ ಮಾಡಿದ್ರಲ್ಲ, ಅಯ್ಯೋ ಒಂಟಿ ಹೆಣ್ಣು ಒಂದು ಮಗಿನ ಕಟ್ಕೊಂಡು ಹೆಂಗವ ವನವಾಸ ಪಟ್ಟಿಗೆ, ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಎಲ್ಲ ಹಿಂಸೆ ಮಾಡಿ ಮಾಡಿದ್ಕೆ ನಾನು ಮದುವೆ ಆಗಿದ್ದು. ನಾನೇನು ಓಡೋಗಿತ್ತಿಲ್ಲ ನಾನು ನಿಮ್ಮ ಅಪ್ಪನ ಜೊತೆ, ಸರಿಯಾ? ನಾನುವೇ ಮದುವೆನೇ ಬೇಡ ಈ ಜನ್ಮದಲ್ಲಿ ಆಗಿದ್ದೊಂದು ಮದುವೆ ಹೆಂಗ ಮಗದಂತ ಸಾಕಂದಿರೋದಂತಾನೆ ಅನ್ಕೊಂಡಿದ್ದು ಗೊತ್ತಾ? ಅಲ್ಲ ನನ್ನ ಗಂಡನೇ ಒಂದ್ ದಿವಸ ಹಂಗೆ ಮಾತಾಡ್ಲಿಲ್ಲ, ಇಲ್ಲ ನಮ್ಮ ಅತ್ತೆನೇ ಒಂದ್ ದಿವಸ ಹಂಗೆ ಅನ್ನಿಲ್ಲ. ನೀನೇ ಒಳ್ಳೆ ಅಂತ ಕೇಳಕ್ಕೆ ನೀನು? ಆ ನೀನೇ ಒಳ್ಳೆ ಕೇಳಕ್ಕೆ ನೀನು? ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ ಲೋಪರು ನಿನಗೆ ಯಾವ ಥರ ಆಡ್ತಾಳ ಯಾವ ಥರವ. ಇನ್ನೊಂದ್ಸತಿ ನಾನು ಫೋನ್ ಮಾಡಿದ್ರೆ ಮಾತ್ರವೇ ನಿನಗೆ ಸರಿಯಾದ ಕೆಲಸಗಳಾಗೋಯ್ತಾವ ನಿನಗೆ. ನನ್ನ ಮಗಳು ಅಲ್ಲ ನೀ, ನನ್ನ ಮಗಳು ಅಲ್ಲ, ನನ್ನ ತಾಯಿ ಅಲ್ಲ ಅಂತೆಂತ ಮಾತಾಡ್ದೆ. ಎಷ್ಟು ಮನ್ಸು ನೋಯ್ಸಿದಿ, ನಾನು ಎಷ್ಟು ನೋಯ್ಕೊಂಡಿದ್ದಾನೋ ನಿನ್ ಅಷ್ಟೇ ಬರ್ತದೆ ನಿನ್ ನೋಡ್ಕೋ ಹೆಂಗ್ ಬರ್ತದ ನಿನ್ಗೆ ಅಂತವ.
ಅಮ್ಮ ಸರಿ ಬಿಡು. ಅಲ್ಲ ಮಕ್ಳುಗಳು ತಪ್ಪು ಮಾಡಿದ್ರೆ ತಾಯಿ ಆದವರು ಕ್ಷಮಿಸ್ಬೇಕು ತಾನೆ?
ಸೋಮಿಸ್ಬಾರ್ದವ ನಿನ್ನ, ಸೋಮಿಸ್ಬೇಕು. ಓಸಿಯ ನೀನು ಭಾಳ ಗನಂದಾರಿ ಕೆಲಸ ಮಾಡಿದ್ಯಲ್ಲ, ಅದಕ್ಕೆ ಸೋಮಿಸ್ಬೇಕು. ಮುಚ್ಕೊ ಫೋನ್ ಮಾಡ್ನೆ ಇಳಿಸ್ಬಿಟ್ಟ ಮರ್ಬಾತಿಯ ನಿನಗೆ.
ಸರಿ ಬಿಡಮ್ಮ, ಆಯ್ತು ಆಯ್ತು ಬಿಡು.
ನಾನಿನ್ನ ಭಾಳ ದೊಡ್ಡ ಮನ್ಸು ಅನ್ಕೊಂಡಿದ್ದೆ ನಿನ್ನ. ನಿನ್ನ ಯೋಗ್ಯತೆ ತೋರಿಸ್ತೆ ನೀನು. ಹಾಸ್ಪಿಟ್ಲಿಗೆ ಬಂದ್ರೆ ನೋಡು ನಮ್ಮ ಅಮ್ಮ ಬತ್ತಾರ ಅಂತ ಖುಷಿ ಪಡ್ದರೆ ಬಿಟ್ಟು ಕೈಲಿದ್ದಿದ್ದು ಮಗಿನ ಕಿತ್ಕತೆ ಕಿತ್ಕತೆ ಅಂತ ನಿಮ್ಮ ಅತ್ತೆಗೆ ಹೇಳ್ಕೊಟ್ಟೆ ನೀನು ಅಂತೇಳಿ. ನೀನು ನಿನ್ನ ಇನ್ನು ಸಾಯಗಟ್ಟು ನಿನ್ನ ಮಗಳು ಅಂತ ನಾನು ನೋಡ್ಬೇಕು ನೋಡ್ಬೇಕ ನಿನ್ನ ಹೇಳು. ಅವತ್ತೇ ತೋರಿಸ್ತು ಗೊತ್ತಾ ನಿನ್ನ ಬಗ್ಗೆ. ನೀನು ಸತ್ರು ತಿರುಗಿ ನೋಡ್ಬಾರ್ದು ನಿನ್ನ ಅನ್ಸ್ತು. ನಾನು ಒಂದ್ಸತಿ ನನ್ನ ಮನ್ಸಿನ ತೋರದ್ಮೇಲೆ ಮುಗೀತು. ಮಡ್ಗು ಫೋನ್. ಇನ್ನೊಂದ್ಸತಿ ಫೋನ್ ನೀನು ಮಾಡಿದ್ರೆ ಮಾತ್ರವೇ ಸರಿಯಾಗಿ ಎಳ್ಸ್ಬಿಡ್ತೀನಿ. ಹೋಗಿದ್ದಿ ತಾನೇ, ನಿನ್ನ ಹಣೆ ಬರ ಹೆಂಗಿದೋ ಏನೋ ಅದು ನನಗೆ ಗೊತ್ತಿಲ್ಲ. ನಿನ್ನ ಬಗೆನೇ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ನೀನು ಇದ್ರು ಅಷ್ಟೇ ಸತ್ರು ಅಷ್ಟೇ.
ಬಿಡು ಆಯ್ತು, ಇರೋದೇ ಬೇಡ. ಐಕ್ಳಿಗೂ ಮೆಟ್ರಮ್ ಕೊಟ್ಟು ನಾನು ಸತ್ತೋಯ್ತೀನಿ.
ಒಳ್ಳೆ ನಿನ್ನ ಹೊಟ್ಟೆಲಿ ಹುಟ್ಟಿ ಅವು ಕರ್ಮ ಮಾಡಿದವು ಇಲ್ಲ ಅದೃಷ್ಟ ಮಾಡಿದವು, ಸರಿಯಾ? ಅದು ಗೊತ್ತಿಲ್ಲ. ಸಾಯಿಸ್ಕೊ ನಿನ್ನ ಮಕ್ಕಳು ನೀನು ಸಾಯಿಸ್ಕಲೆ. ನಿನ್ನ ಮಕ್ಕಳು ನೀನು ಸಾಯಿಸ್ಕೊ. ತಾಕತ್ ಸಾಕಕ್ ತಾಕತ್ತಿಲ್ದೋದಳು ನಿನ್ಗೆ ಯಾಕೆ ಎತ್ಕೋಬೇಕಾಗಿತ್ತು ಮಕ್ಕಳೇ?
ಆ ಸಾಕಕ್ಕೆ ತಾಕತ್ತಿಲ್ಲೋದ್ಮೇಲೆ ಯಾಕೆ ಈಗ ನ್ಯಾಯ ಕೇಳ್ತೀನಿ ನೀನು? ನೀನು ಹಂಗೆ ಸಾಕಿದೆ ಹಿಂಗೆ ಸಾಕಿದೆ ಅಂತ ಸಾಕಿ ತೋರು ದಕ್ಷ ತೆಗ್ರೆ ಹೆಂಗ್ ಸಾದ್ರೆ ನೀನು? ನೀನು ಗೊಡ್ಡ ಬೆದ್ರಿಕೆಗೆ ಇಲ್ಲಾರು ಎದ್ರುಕೊಂಡು ಗಡ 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 ನಡ್ಗರು ನಡುತ್ತಾ ಕೂತಿದಾರೆ ಮಡಗನೆ ಫೋನ. ಏನ್ ಗಡ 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 ಅಂತ ನಡ್ತಾ ಕತೆ. ಎದುರಿಸ್ಬಿಟ್ರೆ ನಿನ್ ಮಕ್ಕಳನ್ನ ನಿನ್ ಮಡಿಕೊಂಡ್ರೆ ಹೆಸರು ಸಾಯಿಸೋದ್ರೆ ಎಷ್ಟನೇ ನಂಗೇನೆ. ನನ್ನ ಹೊಟ್ಟೆ ಹುಟ್ಟು ಮಕ್ಕಳೇ ನಮ್ಗೆ ಇಷ್ಟ್ರ ಮಟ್ಟ ನೋಡ್ಕೊತಾವ್ರೆ, ಇಷ್ಟೊಂದು ಕಿರೀಟ ಕೊಡ್ತಾ ಇದೀನಿ ನೀನು. ಇನ್ನ ಅದು ಅವು ಅವು ಸಾಕಿ ಅವು ಕೈಲಿ ಬರೋ ಗುಸ್ಕೊಳ್ಳೋಣ ಮಡ್ಗು ಫೋನ. ಮೊದಲೇ ನಾನು ಸರಿ ಇಲ್ಲ ಬೇರೆ ಪಾಪ, ಅದೇ ಹಾಕ್ಬೇಕು. ಆಮೇಲೆ ನಾನು ಹಾಲು ನನ್ನ ಮಕ್ಕ ತಡು ಹಾಗೆ ಕುಡ್ಸೋದಂತ ಹಸಿರು ಹಾಲು ಕಾಯ್ಕೊಂಡು ಕುಡ್ಸೋರ್ತಾನೆ. ಆಮೇಲೆ ವಿಸಾಬಿಟ್ರೆ ನಾವು ಮಾಡಿಯೇ ಏನು ಮಾಡಿ ಹೇಳು? ಸರಿ ಇಲ್ಲ ಮೊದಲೇ ನಾನು ಪಾಪಿಷ್ಟೇ ಕರ್ಮಿಷ್ಟೇ ಅಲ್ವಾ? ಮಡ್ಗು ಮಡ್ಗು ನಿನ್ನ ನಾಟಕಕ್ಕೆ ಬೆಂಕಿ ಅಲ್ಲ ಅವ್ವ ಅವ್ವ 6 ಕೊಟ್ರೆ ಅತ್ತೆ ಕಡೆಗೆ 3 ಕೊಟ್ರು ಸೊಸೆ ಕಡೆಗೆ ನಂಗೆ ಯಾವ ಥರ ಅಡಿಯವ್ವ ತಾಯಿನ ಮೌನೆ.
ಅಮ್ಮ ನೋಡು, ನಿಜವಾಗ್ಲೂ ನೀನು ಬರ್ನಿಲ್ಲ ಅಂದ್ರು ಮಾತ್ರವ ನನ್ನ ಪಾಲ್ಗೆ ಸತ್ತೋದೆ ಅನ್ಕೊಬಿಡ್ತೀನಿ.
ಅಯ್ಯೋ ಅನ್ಕೋ, ಯಾವತ್ತು ಅನ್ಕೊಂಡೆ ಇನ್ನೇನು ಇನ್ನೇನು ನೀನು ಅನ್ಕೊಂಡ್ರೆ ನೀನು ಅನ್ಕೊಳ್ಳೋದಲ್ಲ. ನೀನು ಯಾವತ್ತು ಹಾಸ್ಪಿಟ್ಲಿಗೆ ಬಂದಾಗ ಅವಮಾನ ಮಾಡ್ದೋ ಅವತ್ತಿಗೆ ನನ್ನ ಪಾಲ್ ನೀನೇ ಸತ್ತೋದಕ್ಕತ್ತೆ. ಮಡಗನೆ ಫೋನ, ಜಾಸ್ತಿ ಮಾತ್ಗೆ ತಾಳ್ಬೇಡ ನೀನು. ಮಾತಾಡ್ತಾಳೆ ಮಾತಾ ಮಡ್ಗೋ ಫೋನ. ಇನ್ನೊಂದ್ಸತಿ ಫೋನ್ ಗಿನ್ ಮಾಡಿಯ ನೀನು?
ಹಲೋ ಅಮ್ಮ, ಅಮ್ಮ, ಹಲೋ ಅಮ್ಮ, ಹಲೋ ಹಲೋ. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮನಿಗೆ ಮಗಳು ಅನ್ನೋ ಕನಿಕರಣನೇ ಇಲ್ಲ. ಅಲ್ಲ, ನಮ್ಮ ಅಜ್ಜಿ ನೋಡಿದ್ರೆ ಅವಳ ಬಾಯಲ್ಲಿ ಮುಣ್ಣಕ ರಾಕ್ಷಸಿ ಅಜ್ಜಿ ಬೆಳ್ಕೂದಳಂತೆ. ಹೆಂಗಾರು ಮಾಡಿ ಪೂಸಿ ಮಾಡಿ ಅಮ್ಮನ ಬರೇ ಕೇಳ್ಕೊಬಿಡೋದು ಅಂತ ಅಂದ್ರೆ ನಮ್ಮ ಅಮ್ಮ ಏನು ಮಾಡಿದ್ರು ಬರೋಕಿಲ್ಲ ಅಂತದಲ್ಲ, ಹೆಂಗೆ ಮಾಡಣೆ ಹೇಳಿ ನೀವೇ? ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾನೆ ಇಲ್ಲ ನನಗೆ. ಏನು ಮಾಡೋದು, ಒಳ್ಳೆ ಟಾರ್ಚರ್ ಮಾಡ್ಕೊಂಡೆ ನಾನೇ. ಅಯ್ಯೋ ದೇವ್ರೇ ಭಗವಂತ, ಸದ್ಯಕ್ಕೆ ಹೆಂಗೋ ಹೋಗಿದೆ, ಕರ್ಕೊಂಡೋಗಿದ್ರು, ಸುಮ್ಮನೆ ಇದ್ದಿರಾಗದು. ನಾನು ಒಳ್ಳೆ ಓವರಾಗ ಆಡ್ದೆ. ನನ್ಗೇನು ಗೊತ್ತಿತ್ತು ಈ ಅಜ್ಜಿ ಹಿಂಗೆ ಬಂದು ಕಾಟ ಕೊಡ್ತಾಳೆ ಅಂತ. ಏನು ಮಾಡೋದು ಒಂದು ಗೊತ್ತೈತೆ ಇಲ್ಲ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೋತೀನಿ, ಏನಾರು ಒಂದು ಒಳ್ಳೆ ಐಡಿಯಾ ಇದ್ರೆ ಹೇಳಿ ಇದ್ರಿಂದ ತಪ್ಪಿಸ್ಕೊಳಕ್ಕೆ, ಸರಿಯಾ? ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ತಿಳಿಸಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರಾ, ನಮಸ್ಕಾರ.